ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಾವು ಮಾಡಬೇಕಾದ ಒಂದು ಕಾರ್ಯವನ್ನು, ಯೇಸುಸ್ವಾಮಿ ಹೇಳಿದ ಕಾರ್ಯವನ್ನು ನಾವು ನೋಡಿಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆಯ ಪುಸ್ತಕ 16ನೇ ಅಧ್ಯಾಯ 24-25ನೇ ವಾಕ್ಯ, Matthew chapter 16 verse 24 and 25. ಮತ್ತು ಯೇಸು ತನ್ನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂದಿರುವವನು ಅದನ್ನು ಕಳಕೊಳ್ಳುವನು, ಆದರೆ ನನ್ನ ನಿಮಿತ್ತವಾಗಿ ತನ್ನ ಪ್ರಾಣವನ್ನು ಕಳಕೊಂಡವನು ಅದನ್ನು ಕೊಂಡುಕೊಳ್ಳುವನು. ಹಾಲೆಲೂಯ. ನೋಡಿ, ಇಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳಿಕೊಟ್ಟ ಕಾರ್ಯ, ಹೇಳಿದ ಸತ್ಯ ಏನು? ಯಾವನಾದರೂ ನನ್ನನ್ನು ಹಿಂಬಾಲಿಸಬೇಕು ಎಂಬುದಾಗಿ ಮನಸ್ಸು ಮಾಡಿದರೆ ತೀರ್ಮಾನ ಮಾಡಬೇಕು. ನಾವು ನಮ್ಮ ಮನಸ್ಸನ್ನು ಸಿದ್ಧ ಮಾಡಿಕೊಳ್ಳಬೇಕು. ನಮ್ಮ ಜೀವನವನ್ನು ನಾವು ಯೇಸುವಿಗಾಗಿ, ಯೇಸುವನ್ನು ಹಿಂಬಾಲಿಸುವುದಕ್ಕೆ ನಾವು ಒಂದು ವೇಳೆ ನಮಗೆ ಮನಸ್ಸಿದ್ದರೆ ನಾವು ಏನು ಮಾಡಬೇಕು? ಮೊದಲನೆಯದಾಗಿ ನಾವು ತೀರ್ಮಾನ ಮಾಡಬೇಕು. ಎರಡನೆಯದಾಗಿ ನಾವು ಏನು ಮಾಡಬೇಕೆಂಬುದಾಗಿ ನೋಡುವಾಗ, ಆತನು ನಾವು ನಮ್ಮನ್ನು ತಿರಸ್ಕಾರ ಮಾಡಿ, ಹಾಲೆಲೂಯ, ನಮ್ಮನ್ನು ತಿರಸ್ಕಾರ ಮಾಡಿ ದೇವರ ಹಿಂದೆ ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಯೇಸುಸ್ವಾಮಿಯನ್ನ ಹಿಂಬಾಲಿಸಬೇಕು. ನಮ್ಮನ್ನು ತಿರಸ್ಕರಿಸಬೇಕು, ನಮ್ಮನ್ನು ಹಗೆ ಮಾಡಬೇಕು, ನಾವು ಕಡಿಮೆಯಾಗಬೇಕು, ನಾವು ನಮ್ಮನ್ನೇ ಹಾಲೆಲೂಯ ಡಿಕ್ರೀಸ್ ಮಾಡಬೇಕು. ದೇವರು ಹೆಚ್ಚಾಗಬೇಕು, ನಾವು ಕಡಿಮೆ ಆಗಬೇಕು. ನಮ್ಮನ್ನು ನಿರಾಕರಿಸಿ, ನಮ್ಮ ಆಸೆ, ನಮ್ಮ ಬಯಕೆ, ನಮ್ಮ ಬಲ, ನಮ್ಮ ಸಾಮರ್ಥ್ಯ ಎಲ್ಲವನ್ನ ನಿರಾಕರಿಸಿ ಯೇಸು ಸ್ವಾಮಿಯ ಹಿಂದೆ ಹೋಗಬೇಕು, ಅಥವಾ ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಹೋಗಬೇಕು. ನಮ್ಮ ಜವಾಬ್ದಾರಿ, ದೇವರು ಈ ಲೋಕದಲ್ಲಿ ನಮಗೆ ಕೊಟ್ಟಿರುವಂತಹ ಮುಖ್ಯವಾದ ಜವಾಬ್ದಾರಿಗಳು ಕೆಲವು ಇದೆ. ಅವುಗಳನ್ನು ನಾವು ತಿಳಿದುಕೊಂಡು ಆ ಜವಾಬ್ದಾರಿ, ಆ ಹೊಣೆ ಎಂಬ ಆ ಶಿಲುಬೆ ಅಥವಾ ಆ ಹೊಣೆ, ಆ ಜವಾಬ್ದಾರಿಯನ್ನು ನೆರವೇರಿಸಬೇಕಾದರೆ ನಮಗೆ ಅನೇಕ ಬಾಧೆಗಳು ಬರಬಹುದು, ಕಷ್ಟಗಳು ಬರಬಹುದು. ಅಂತಹ ಶಿಲುಬೆಯನ್ನು ನಾವು ಹೊತ್ತುಕೊಂಡು ಇವತ್ತು ನಾವು ಹೇಳಕ್ಕೆ ಸಾಧ್ಯವಿಲ್ಲ, ನಾನು ಸ್ವಾಮಿ ಹಿಂದೆ ಹೋಗುತ್ತಾ ಇದ್ದೇನೆ, ಸೇವೆ ಮಾಡುತ್ತಾ ಇದ್ದೇನೆ, ಶಿಷ್ಯನಾಗಿದ್ದೇನೆ, ಅದಕ್ಕಾಗಿ ನಾನು ಬೇರೆ ಎಲ್ಲ ಬದಿಯಲ್ಲಿ ಇಟ್ಟು ಬಿಡುತ್ತೇನೆ, ಫ್ರೀಯಾಗಿ ಯೇಸುವನ್ನು ಹಿಂಬಾಲಿಸುತ್ತೇನೆ ಎಂಬುದಾಗಿ ಅಲ್ಲ. ನಾವು ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡೇ ಸ್ವಾಮಿಯನ್ನು ಹಿಂಬಾಲಿಸಬೇಕೆಂಬುದಾಗಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ. ಇನ್ನೊಂದು ಕಡೆ ಹೇಳುತ್ತಾ ಇದ್ದಾರೆ, ದಿನಾಲೂ ನಿಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರ್ರಿ. ಪ್ರತಿದಿನ ನಮಗೆ ಶಿಲುಬೆಗಳು, ಪ್ರತಿದಿನ ನಮಗೆ ಅನೇಕ ಕಾರ್ಯಗಳು, ಶೋಧನೆಗಳು, ಸವಾಲುಗಳು ನಮ್ಮ ಜೀವನದಲ್ಲಿ ಎದುರಿಸುತ್ತೇವೆ. ಪ್ರತಿಯೊಂದನ್ನು ಹೊತ್ತುಕೊಂಡು ಸಹಿಸಿಕೊಂಡು, ಹಾಲೆಲೂಯ, ಅವುಗಳನ್ನು ನಾವು ದಾಟಿಕೊಂಡೇ ಸ್ವಾಮಿಯನ್ನು ಹಿಂಬಾಲಿಸಲು ಸಾಧ್ಯ. Nobody can, hallelujah, follow Jesus without any problem. ನಮ್ಮ ಕಷ್ಟಗಳನ್ನು, ಜವಾಬ್ದಾರಿಗಳು, ಶಿಲುಬೆ ಅಂದರೆ ಏನು? ಜವಾಬ್ದಾರಿ, ನಮಗೆ ಕೊಡಲ್ಪಟ್ಟ ಒಂದು ಉದ್ದೇಶ, ನಮ್ಮ ಹೊಣೆ ಯೇಸು ಸ್ವಾಮಿಗೆ ಕೊಡಲ್ಪಟ್ಟಿತ್ತು. ಜವಾಬ್ದಾರಿ, ಹೊಣೆ, ಆತನಿಗೆ ಕೊಡಲ್ಪಟ್ಟ ಒಂದು ಕಾರ್ಯ, ಉದ್ದೇಶ, ಪರ್ಪಸ್, ಆ ಶಿಲುಬೆಯ ಮರಣ. ಆದರೆ ಅದನ್ನು ಯೇಸುಸ್ವಾಮಿ ಕರೆಕ್ಟಾಗಿ ಮಾಡಿ ಮುಗಿಸಿದ ಹಾಗೆ ಯೇಸುಸ್ವಾಮಿ ನಮ್ಮಿಂದ ಎದುರು ನೋಡುವ ಕಾರ್ಯ ಏನು? ನಮ್ಮ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಿರ್ವಹಿಸುತ್ತಾ, ಅದೇ ಸಮಯದಲ್ಲಿ ಬರುವ ಶೋಧನೆಗಳು, ಹೋರಾಟಗಳು, ಎಲ್ಲ ಪಾಪಗಳನ್ನು ಎದುರಿಸಿ ನಿಂತುಕೊಂಡು ಅದನ್ನು ತಳ್ಳಿಬಿಟ್ಟು ಯೇಸುವನ್ನು ಹಿಂಬಾಲಿಸಬೇಕು. ಹಾಲೆಲೂಯ. ಆತನನ್ನು ಹಿಂಬಾಲಿಸುವವರು ಅವರು ಎಲ್ಲವನ್ನ ಕಳೆದುಕೊಂಡರೂ ಹೊಂದಿಕೊಳ್ಳುವವರಾಗಿದ್ದಾರೆ. ದೇವರಿಗಾಗಿ ಕಳೆದುಕೊಳ್ಳುವವರು ದೇವರು ಅವರು ಎಲ್ಲವನ್ನ ಹೊಂದಿಕೊಂಡವರಾಗಿಯೇ ಅವರನ್ನು ಇಡುತ್ತಾರೆ. Hallelujah. They are not losers, they are gainers. They are the ಅವರಿಗೆ ರಿವಾರ್ಡ್ ಇದೆ, ಅವರಿಗೆ ಪ್ರಾಫಿಟ್ ಇದೆ, ಅವರಿಗೆ ಜಯವಿದೆ, ಅವರಿಗೆ ಕಿರೀಟ ಇದೆ, ಅವರಿಗೆ ನಿತ್ಯ ಜೀವ ಇದೆ. ಹಾಲೆಲೂಯ. ಬರಿಗೈಯಾಗಿ ದೇವರು ಬಿಡುವುದಿಲ್ಲ. ಈ ಯುಗದಲ್ಲಿ 100ರಷ್ಟು ಆಶೀರ್ವಾದ, ಬರುವ ಯುಗದಲ್ಲಿ ನಿತ್ಯ ಜೀವ. ಹಾಲೆಲೂಯ. ಆದ ಕಾರಣ ದೇವರು ನಮ್ಮಿಂದ ಎದುರು ನೋಡುವ ಕಾರ್ಯ, ನೀನು ನಿನ್ನನ್ನು ನಿರಾಕರಿಸಿ ನಿನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸು. ಪ್ರತಿದಿನ ನನ್ನನ್ನು ನೀನು ಹಿಂಬಾಲಿಸಬೇಕು, ಪ್ರತಿ ನಿಮಿಷ ನೀನು ನನ್ನನ್ನು ಹಿಂಬಾಲಿಸಬೇಕು. ಆಗ ನೀನು ನನಗೆ ಶಿಷ್ಯನಾಗಿರಲು ಸಾಧ್ಯ. If you want to serve me, if you want to serve me, then you have to carry your cross every day and follow me. Hallelujah. ಅದಕ್ಕೆ ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ನಮ್ಮ ಜೀವನ ನಮ್ಮ ತಿಳಿದ ಮಟ್ಟಕ್ಕೆ ನಾವು ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ರಾಜ. ನಮ್ಮನ್ನು ನಡೆಸು, ನಮ್ಮನ್ನು ಉಪಯೋಗಿಸು, ನಮ್ಮನ್ನು ಬಲಪಡಿಸು, ಧೈರ್ಯ ಕೊಡು, ಶಕ್ತಿ ಕೊಡು. ನಮ್ಮ ಶಿಲುಬೆ ಹೊತ್ತುಕೊಂಡು ನಿಮ್ಮ ಹಿಂದೆ ಬರುವುದಕ್ಕೆ ನಮಗೆ ಶಕ್ತಿ ಕೊಡು, ಬಲ ಕೊಡು, ವಿಶ್ವಾಸ ಕೊಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸ್ನೇಹಿತರೆ, ಈ ವಾಕ್ಯದ ಪ್ರಕಾರವಾಗಿ ನೋಡಿ, ಯೇಸುಸ್ವಾಮಿಯನ್ನು ಹಿಂಬಾಲಿಸುವುದು ಎಷ್ಟು ಸುಂದರವಾದ ಒಂದು ವಿಷಯನೋ ಅಷ್ಟೇ ಅದು ಒಂದು ತ್ಯಾಗ ತುಂಬಿದ ಒಂದು ಪ್ರಯಾಣವಾಗಿದೆ. ತ್ಯಾಗಗಳು, ಅದರಲ್ಲಿ ಜವಾಬ್ದಾರಿಗಳಿಗಾಗಿ, ಉದ್ದೇಶಗಳಿಗಾಗಿ, ದೇವರು ಹೇಳುವ ಕಾರ್ಯಗಳಿಗಾಗಿ ನಾವು ತ್ಯಾಗ ಮಾಡಬೇಕಾದ ಒಂದು ಹಂತದಲ್ಲಿ ಇರುತ್ತೇವೆ. ಆದ ಕಾರಣ ದೇವರು ಮನಸ್ಸು ಮಾಡಿಕೊಂಡು ಮೊದಲನೇದಾಗಿ ತೀರ್ಮಾನ ಮಾಡಿಕೊಳ್ಳೋಣ. You cannot just come and follow him, but you have to ನಾವು ಪ್ಲ್ಯಾನ್, ನಾವು ತೀರ್ಮಾನ ಮಾಡಿಕೊಳ್ಳಬೇಕು, ನಾನು ಯೇಸುವನ್ನು ಹಿಂಬಾಲಿಸುವೆನು ಎಂಬುದಾಗಿ. ಆಗ ನಮಗೆ ದೇವರು ಏನು ಬಂದರೂ ನಮಗೆ ದೇವರು ಶಕ್ತಿಯನ್ನು ಕೊಟ್ಟು, ಬಲವನ್ನು ಕೊಟ್ಟು ನಮ್ಮನ್ನು ನಡೆಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.